ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲ, ಇವತ್ತ ಪ್ರೆಸ್ ಮೀಟ್ ಮಾಡ್ತಿರೋದೇನಂದ್ರೆ ತಮ್ಮೆಲ್ಲರಿಗೆ ಒಂದು ಸಂದೇಶವನ್ನು ನಾವು ಕೊಟ್ಟು 28ನೇ ತಾರೀಕು
28 ಅಂತ ಎರಡನೇ ಬೆಳೆಗೆ ನೀರು ಬಿಡಬೇಕು. 25,000 ರೂಪಾಯಿ ಘೋಷಣೆ ಮಾಡ್ತಾರೆ ಕರ್ನಾಟಕ.
ಸರ್ ರಾಜೇಗೌಡ್ರೆ, ನೀವು 28 ಮಾಡ್ತೀರಾ, 30 ಮಾಡ್ತೀರಾ, ಇವತ್ತು ದಾವಣಗೆರೆಯಲ್ಲಿ ಮೆಕ್ಕೆಜೋಳ ರೇಣುಕಾಚಾರ್ಯ ಸ್ವಲ್ಪ ಆಕ್ಟಿವ್ ಆಗಿ ಮಾಡ್ತಾರೆ. ನೀವು ಆಸ್ ಎ ಅಪೋಸಿಷನ್ ಪಾರ್ಟಿ ನೀವೇ ಏನೇನೂ ಮಾಡ್ತಾ ಇಲ್ಲ. ಇಲ್ಲಿ ತುಂಗಭದ್ರಾ ಡ್ಯಾಮ್ದು ನಿಮ್ಗೆ ಲೆಕ್ಕಕ್ಕಿಲ್ಲ, ಏನೇನೂ ಲೆಕ್ಕಕ್ಕಿಲ್ಲ
ಸರ್
ಇದು ಒಂದು ಬೆಳೆಗೆ
ನಿಮ್ಗೆ.
ಈಗ
ನೀರು ಕೊಡಬೇಕು.
ರೈತರು ಹೆಂಗೆ ಸರ್ ನಂಬೋದು ನಿಮ್ಮನ್ನ?
ಸರ್ ನಾವು ಸತತ ಹೋರಾಟ ನಾವು ಮಾಡ್ತಿದ್ದೇವೆ.
ಏನ್ ಮಾಡಿದ್ರಿ ಹೇಳಿ?
ಅಲ್ಲ ಹೇಳ್ತೀನಿ ಸರ್ ನಾನು.
ಒಂದು ವಿಷಯ ಯಾವುದಿಲ್ಲ. ಕೊನೆಗೆ ಈ ಜಿಲ್ಲೆಯಿಂದ ರೈತರೇ ಪಾದಯಾತ್ರೆ ಮಾಡಿದ್ರು. ಬಿಜೆಪಿ ಅದನ್ನು ಮಾಡ್ಬೋದಾಗಿತ್ತು, ಗಮನ ಸೆಳೆಬೋದಾಗಿತ್ತು, ಹೋರಾಟ ರೂಪಿಸಬಹುದಾಗಿತ್ತು. ಎಲ್ಲಿದೆ
ಸರ್ ಈಗ ನೋಡ್ರಿ, ಎರಡನೇ ಬೆಳೆಗೆ ಇಲ್ಲಿ ನೀರು ಕೊಡ್ತಿಲ್ಲ.
ಒಂದು ಬೆಳೆ ನೀರು ಕಳ್ಕೊಂಡಿವಿ ಈಗ. ಈ ಸಲ ಒಂದು ಬೆಳೆ ನೀರು ಕಳ್ಕೊಂಡಿವಿ ನಾವು.
ಯಾಕೆ ಕೊಡ್ತಿಲ್ಲ? ಇಷ್ಟು ಮಳೆ ಆದ್ರೂ ನೀರು ಯಾಕೆ ಕೊಡ್ತಿಲ್ಲಪ್ಪ ಅಂತಂದ್ರೆ ನಿಷ್ಕಾಳಜಿಯಿಂದ ಕೊಡ್ತಿಲ್ಲ. ಅದೇ ಕೃಷ್ಣ ಇಲ್ಲಿ ಎಷ್ಟು ನೀರಿದಾವೆ, ಕೃಷ್ಣ ಭಾಗ್ಯ ಜಲ ನಿಗಮಕ್ಕೂ ಅಷ್ಟೇ ನೀರಿದಾವೆ. ಲಾಸ್ಟ್ ಟೈಮ್ ಹೋದ್ ಸರಿನೂ ಅವರು ನಮ್ಮ ಭಾಗಕ್ಕೂ ಅದೇ ತರ ಪ್ರಾಬ್ಲಮ್ ಮಾಡಿದ್ರು. ನೀರು ಡ್ಯಾಮ್ನಾಗ ಇಟ್ಕೊಂಡು ನೀರು ಕೊಡ್ಲಾರ್ದಂತ ಕೆಲಸ ಮಾಡಿದ್ರು. ರೈತರು ಕೂಡ ನಾವು ಹೋರಾಟ ಮಾಡಿ ಲಾಸ್ಟ್ ಕೋರ್ಟಿಗೆ ಹೋಗಿ ಕೋರ್ಟ್ ಮುಖಾಂತರ ಆದೇಶ ಮಾಡಿ ತೊಗೊಂಬಂದಿವಿ ನೀರು. ಯಾಕಂದ್ರೆ ಇವರು ಸರ್ ಈ ಫಸ್ಟ್ ಏನಿತ್ತಂದ್ರೆ ಯಾರೋ ಒಂದು ವಿರೋಧ ಪಕ್ಷದವರು ಏನಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ರೆ, ಒಂದು ಹೇಳಿಕೆ ಕೊಟ್ರೆ, ಹೋರಾಟ ಮಾಡಿದ್ರೆ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತಿದ್ರು. ಯಾಕಂದ್ರೆ ಅವಾಗ ಬಹಳ ಸ್ವಾಭಿಮಾನಿ ರಾಜಕಾರಣಿಗಳು ಇದ್ರು. ಈಗ ಏನಾಗ್ಬಿಟ್ಟದ, ಅವ್ರ ಕೆಲಸ ಅದ, ಅವ್ರು ಏನೇ ಮಾಡ್ಲಿ, ನಾವೇನು ಮಾಡಂಗಿಲ್ಲ. ಅವ್ರು ಸ್ಟ್ರೈಕ್ ಮಾಡ್ತಾರೋ, ಎಣ್ಣೆ ಕುಡಿತಾರೋ, ವಿಷ ಕುಡಿತಾರೋ, ಬೆಕ್ಕಾದ್ ಮಾಡ್ತಾರೋ ಮಾಡ್ಲಿ, ನಾವೇನು ಮಾಡಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ.
ಸರ್, ಈಗ ನಿಮ್ ಭಾಗದಾಗ ನಿಮ್ಮ ರೈತರ ಕಾಳಜಿ ಇಟ್ಕೊಂಡು ನೀವು ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರೆ ಆಮೇಲೆ ನೀರು ಬಿಟ್ರೆ ಅದು ಓಕೆ ಸರ್.
ನಾವು ಮಾಡಿವಿ ಇದು.
ಬಟ್ Ballari, Vijayanagara, Koppal ಜಿಲ್ಲೆಯಲ್ಲಿ ಅಂತ ಯಾವ ಗಟ್ಟಿತನ ಇರ್ತಕ್ಕಂಥ ಲೀಡರ್ ಯಾರು ಇಲ್ಲವಲ್ಲ ಸರ್?
ಅಲ್ಲ, ಇಲ್ಲಿನೂ ಮಾಡ್ತಾರೆ ನೋಡ್ರಿ, ಎರಡನೇ ಬೆಳೆ ನೀರೇನು ಸಾಕಷ್ಟು ಹೋರಾಟ
ಆಗಿದೆ.
ಅಲ್ಲ, ಯಾವಾಗ ಸರ್,
ಮಾಡ್ತಿದ್ದಾರೆ
ರಾಜೇಗೌಡ್ರೆ, ನೀವು ಟೇಪೆ ಹಚ್ಚೋ ಪ್ರಯತ್ನ ಬೇಡ, ಆಗಿಲ್ಲ ಅಂಬುದು ಸತ್ಯ.
ಏನ್ ಹೋರಾಟ? ನವೆಂಬರ್ 2.
ಏನ್ ಮಾಡ್ತೀರಾ ಹೇಳಿ ಅಷ್ಟೇ.
ಸರ್. ನೋಡ್ರಿ, ನಾನು ರೈತರಿಗೆ ಒಂದು ಮನವಿ ಮಾಡ್ತೇನೆ. ನಾನು ಸ್ಪೆಷಲ್ ಆಗಿ ರೈತರಿಗೆ ಏನಪ್ಪಾ ಅಂದ್ರೆ, ರಾಜಕಾರಣಿಗಳಿಗೆ ನಂಬಿ ನಾವು ಕುಂತ್ರೆ ಬಹಳ ಕಷ್ಟ ಇದೆ. ರೈತರು ಅಲ್ಲ ಸರ್, ನಾನು ಎಲ್ಲಾ ಪಾರ್ಟಿ ನನ್ನ ಪಾರ್ಟಿಗೆ ಇಟ್ಕೊಂಡು ನಾನು ಹೇಳ್ತಿದ್ದೀನಿ.
ಯಾವುದೇ ಪಾರ್ಟಿಯವರು ಇರಲಿ ರಾಜಕಾರಣ ಅಂದ್ರೆ ಎಲ್ಲಾರಾಗ ಇರ್ತಾರೆ, ಎಲ್ಲಾ ಪಾರ್ಟಿ.
ಅಲ್ಲ ಅಲ್ಲ ಸರ್, ನಾನು ಅದೇ ನನ್ನ ಹಿಡ್ಕೊಂಡು ಬೇರೆಯವ್ರಿಗೆ ಹೇಳ್ತೇನೆ, ನಾನು ಬೇರೆ ಉಪದೇಶ, ನಾನು ಉಪದೇಶ ನಾನು ಹೇಳ್ತಿರೋದು ತೋರಿಸ್ಕೊಟ್ಟಿದ್ದಾರೆ, ಯಾವ ತರ ಹೋರಾಟ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ.
ಅಲ್ಲ, ಉಪದೇಶ ಮಾಡೋದು ವಿರೋಧ ಪಕ್ಷಗಳಿಗೆ ಮಾಡ್ತೀರಿ ನೀವು, ಅದೇ
ಆ ಮಾದರಿಯಲ್ಲಿ ನಾವು ಬಿಜೆಪಿ ಅವರು ಕಲಿಬೇಕು, ಎಲ್ಲರೂ ಕಲಿಬೇಕು, ಎಲ್ಲಾ ರೈತರು ಕಲಿಬೇಕು. ಈಗ ಬಹಳಷ್ಟು ಕಡೆ ಏನಾಗ್ಬಿಟ್ಟ, ಬಿಜೆಪಿ ಮಾಡ್ತಾರೆ ಸ್ಟ್ರೈಕ್ ಮಾಡ್ಲಿ ಬಿಡು ಅಂತಾರೆ. ಪಾರ್ಟಿ ಸ್ಟ್ರೈಕ್ ಅಲ್ಲ ಇದು, ರೈತರಿಗೋಸ್ಕರ ಇರೋಂಥ ಸ್ಟ್ರೈಕ್. ಎಲ್ಲಾ ರೈತರು ಯಾವ ರಾಜಕಾರಣಿಗಳು ಬೇಡ ನಮ್ಗೆ, ನಾವು ಹೋರಾಟ ಮಾಡ್ತೇವೆ ಅಂತ ಬೆಳಗಾಂದವ್ರು ಯಾವ ತರ ತೋರಿಸ್ಕೊಟ್ರು ಹಂಗ ನಾವು ಅದ್ರ ಒಂದು 50% ನಮ್ಮ ಭಾಗದವ್ರು ಆಗ್ಬಿಟ್ಟಿವಿ ಅಂತಂದ್ರೆ ನಮ್ಗೆ ಎರಡು ಬೆಳೆಗೂ ನೀರು ಬರ್ತದೆ, ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿದು ಹೋಗ್ತದೆ.
ಸರ್, ನಿಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ಕೆಲವು ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತ ಅನ್ಸಲ್ವಾ? ಯಾಕಂದ್ರೆ ಈಗ ಬೆಳಗಾವಿ ವಿಭಾಗ ಆಗಿರ್ಬೋದು, ಅಲ್ಲಿ ಹೋಗಿ ಕಬ್ಬು ಹೋರಾಟಗಾರರಿಗೆ ಬೆಂಬಲ ಕೊಟ್ಟು ಅಲ್ಲೆಲ್ಲ ಮಲಗಿ ನೈಟ್ ಎಲ್ಲ ಪ್ರೊಟೆಸ್ಟ್ ಮಾಡಿದ್ರು. ಇಲ್ಲಿ ತುಂಗಭದ್ರಾ ಜಲಾಶಯದ ವಿಚಾರ ಈಗ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತೈತೆ. ಕೇವಲ ಒಂದು ಜಿಲ್ಲೆ ಅಲ್ಲ ಸರ್, 4-5 ಜಿಲ್ಲೆ ಸುಮಾರು 10 ಲಕ್ಷ ಹೆಕ್ಟರ್ ನೀರ್ ಬೇಕಾಗಿರೋದು. ನೀವು ನೀರೆಲ್ಲ ಖಾಲಿ ಆದ್ಮೇಲೆ ಪ್ರೊಟೆಸ್ಟ್ ಮಾಡಿದ್ರೆ ಏನ್ ಬಂತ್ ಸರ್? ಈಗ ಒಂದು 5-6 ಪ್ರೆಸ್ ಮೀಟ್ ಮಾಡಿದ್ರು, ಅದರಿಂದ ಏನ್ ಯೂಸ್ ಆಗುತ್ತೆ?
ಸರ್? ನಾನು ನೋಡ್ರಿ ಸರ್, ಈಗ ನಾನು ಲಾಸ್ಟ್ ಟೈಮು ಇಂಡಿವಿಜುವಲ್ ಆಗಿ ಒಂದು ಮಂಡು ಧೈರ್ಯ, ನೀವು ಅದನ್ನ ಮಂಡು ಧೈರ್ಯ ಅಂದ್ರಿ, ನಾನು ಏನಾರ ಅಂದ್ರಿ, ಕೋರ್ಟಿಗೆ ಫಸ್ಟ್ ಟೈಮ್ ಯಾರೋ ಒಬ್ಬ ಪಾಲಿಟಿಷಿಯನ್ ಹೋಗಿದ್ದು ಕೋರ್ಟಿಗೆ ಫಸ್ಟ್ ಟೈಮ್.
ಅದು ಯಾಕಂದ್ರೆ ಸರ್ ಪ್ಯಾಡಿ ಅಂದ್ರೆ ಇಲ್ಲಿಗಲ್ ಬೆಳೆ ಅಂತಿದೆ. ಅಷ್ಟಿದ್ರು ನಾವು ಹೋಗಿ ಸಕ್ಸಸ್ ಆದ್ವಿ. ಒಂದೊಂದ್ಸರಿ ನಾವು ಮಂಡತನ ಮಾಡ್ಲೇಬೇಕಾಗ್ತದೆ. ನೀವು ಅಂದಾಗ ಎಲ್ಲಾ ನೀರು ಹೋದ್ಮೇಲೆ ಸ್ಟ್ರೈಕ್ ಮಾಡೋದ್ರಿಂದ ನಮ್ಗೆ ಅನುಕೂಲ ಇಲ್ಲ.
ಖರ್ಚು ಮಾಡು.
ನಾವು ರಾಜ್ಯಾಧ್ಯಕ್ಷರು ಎಲ್ಲರಿಗೂ ಹೇಳಿದೆ, ಅವ್ರು ಎಲ್ಲರೂ ಬರ್ತಾರೆ.
ರಾಜು ಕೂಡ ಬಾಜು
ಯಾಕಂದ್ರೆ ಕಲ್ಯಾಣ ಕರ್ನಾಟಕದಾಗ ಯಾವ ಸೀಟ್ ಹೆಚ್ಚಿಗೆ ಬರ್ತಾವ ರಾಜ್ಯದಾಗ ಅದೇ ಅಧಿಕಾರಕ್ಕೆ ಬರ್ತದೆ.
ಕುರ್ಚಿ ಬಾಜು ಹೇಳಿದ್ ನಾನು.
ಬಿಜೆಪಿ ಹೆಚ್ಚು ಬಂದ್ರೆ ಬಿಜೆಪಿ ಬರ್ತದೆ, ಕಾಂಗ್ರೆಸ್ ಹೆಚ್ಚು ಬಂದ್ರೆ ಕಾಂಗ್ರೆಸ್ ಹೆಚ್ಚು ಬರ್ತದೆ. ಬಟ್ ಕಲ್ಯಾಣ ಕರ್ನಾಟಕಕ್ಕೆ ಮೊದಲಿಂದ ಕಡೆಗಣಿಸಂತ ಬಂದದ್ದು ಇತಿಹಾಸ ಇದೆ.
ಅಲ್ಲ ಸರ್, ಈ ಕಲ್ಯಾಣ ಕರ್ನಾಟಕದ MLAಗಳು BJP ಅವರಿಗೆ ಕಾಂಗ್ರೆಸ್ ಅವರಿಗೆ ಯೂನಿಟಿ ಆಗ್ತದೆ ಸರ್. ಅದೇ ನಮ್ಮ ಭಾಗ ಬೇರೆ ವಿಚಾರಕ್ಕೆಲ್ಲ ಯೂನಿಟಿ ಆಗ್ತಿಲ್ಲ. ಅಂದ್ರೆ ಮಂತ್ರಿ ಕೊಡುವಾಗ ನಮಗೆ ಕೊಡ್ರಿ, ನೀವು ಕೊಡ್ರಿ, ಕಮ್ಯುನಿಟಿ ಪ್ರಾಂತ್ಯವರು ಹೇಳ್ತಾರೆ. ಈ ಸಂದರ್ಭದಲ್ಲಿ ರೈತರಿಗೆ ಅನ್ಯಾಯ ಆಗಿರ್ಬೋದು ಅಥವಾ ರಾಜ್ಯ ಏನೇ ಅನ್ಯಾಯ ಆಗ್ಬೋದು, ಈ ಕಲ್ಯಾಣ ಕರ್ನಾಟಕ ಭಾಗದ ಐದಾರು ಜನ ನಾಯಕರಾಗಿ ಒಂದಾಗ್ತಾರೆ ಅಂದ್ರೆ ಎಲ್ಲರೂ ಸೇರಿ ಒಂದು ದೊಡ್ಡ ಹೋರಾಟ ಮಾಡ್ಬೋದಲ್ಲ.
ಅಲ್ಲ ಸರ್, ಎಲ್ಲರೂ ಮಾಡ್ಬೋದು. ಇಲ್ಲಿ ನಮ್ದು ಏನಾಗಿದೆಯಪ್ಪ ಅಂದ್ರೆ ನಾವು ನಮ್ಮ ಒಂದೊಂದು ಪ್ರಾಂತ್ಯಕ್ಕೆ ನಾವು ಸೀಮಿತ ಆಗಿ ಅಲ್ಲಲ್ಲೇ ಅಷ್ಟೇ ಮಾಡ್ಕೊಂತಿದ್ದೀವಿ.
ಅದೇ ಆ ಜಿಲ್ಲೆಗೆ ಸೀಮಿತ ಆಗಿದೆ ಸರ್. ಪ್ರಾಂತ್ಯ ಅಂತ ಬಂದಾಗ ಅದು
ಅದೇ ಹೇಳ್ತೇನೆ, ಪ್ರಾಂತ ಅಂದ್ರೆ ನಾನು ಹೇಳ್ತಿರೋದು ಜಿಲ್ಲಾವಾರಿ. ಈಗ ನಿಮ್ಮ ಕೆಲವೊಂದು ನಮ್ಮ ಮೊದಲು ಹೆಂಗ್ ಬರ್ತಿತ್ತು ಅಂದ್ರೆ ಯಾವುದೇ ಒಂದು ಪೇಪರ್ ಬಂದ್ರೆ ಎಲ್ಲ ಆಲ್ ಓವರ್ ಕರ್ನಾಟಕ ಹೆಡ್ಲೈನ್ಸ್ ಬರ್ತಿತ್ತು. ಈಗ ನಾವ್ ಹೆಂಗಾಗಿದ್ವಿ ಆ ಜಿಲ್ಲಾವಾರಿ, ನೀವ್ ಹೆಂಗಾಗಿದ್ರಿ ಸರ್, ನಿಮ್ ನೋಡಿ ನಾವು ಹಂಗೆ ಆಗಿಬಿಟ್ಟಿವಿ.
ಅಂದ್ರೆ ನಾವೇ ನೀವು ಹಾಳಾಗ್ಲಕ್ಕ, ನೀವು ಏನು ನಿಷ್ಕ್ರಿಯ ಆಗ್ಲಕ್ಕ ಪೇಪರ್ನವರೇ ಕಾರಣ ಅಂತ ತೋರಿಸ್ಬೇಡ್ರಿ ನೀವು.
ಇಲ್ಲ ಅಲ್ಲ, ನಿಮ್ದು ಒಂದ್ ಸ್ವಲ್ಪ ಫಾಲೋ ಮಾಡಕತ್ತೀವಿ, ನಮ್ದು ಪರಿಸ್ಥಿತಿ ಹಂಗ ಆಗಿಬಿಟ್ಟ ಸರ್.
ಒಳ್ಳೇದು ಫಾಲೋ ಮಾಡೋದಿಲ್ಲ, ಟ್ರಾಜಿಡಿ ಅಷ್ಟೇ ನೀವು ಹೇಳ್ದಂಗೆ.
ಅದೇ ಸರ್, ಅಲ್ಲಿ ಸಮಸ್ಯೆನೇ ಬೇರೆ ಇದೆ, ಇಲ್ಲಿ ನಮ್ ಜ್ವಲಂತ ಸಮಸ್ಯೆನೇ ಬೇರೆ ಇದೆ
ನೀವು ಹೇಳ್ದಾಗ ಶಂಕುನಾಗ್ ಬಂದ್ರೆ ತೀರ್ಥ ಅಂತ ಹಂಗಾಗ್ಬಿಡುತ್ತೆ. ಇವರಿಗೆ ಸ್ವಲ್ಪ ನೀರು ಬಿಡ್ಬೇಕು ಸರ್ ಲೋಕಲ್.
ರಾಜುಗೌಡ್ರೆ, ಆ ಸಿಂಧೂರಲ್ಲಿ ಮಾಡಿದ್ರೆ
ಸರ್.
ಎಕರೆಗೆ 25,000 ಕೊಡಬೇಕು ಅಂತೇಳಿ ಒಂದು
ತಾವು ಕೂಡ ಇದ್ದೀರ ಅನ್ಸುತ್ತೆ. ಎಲ್ಲ JDS ರೈತ ಸಂಘದವರು ಪಕ್ಷಾತೀತವಾಗಿ ನೀವೆಲ್ಲ ಕರೆದಾಗ ಎಲ್ಲರೂ ಮಾಡಿ ಅದು ಮುಂದಕ್ಕೆ ತಗೊಂಡು ಹೋಗ್ಲಿಲ್ಲ, ಅದು ಯಾಕೋ ಗೊತ್ತಾಗ್ಲಿಲ್ಲ.
ಎರಡನೇ ಬೆಳೆಗೆ ನೀರು ಬಿಡಬೇಕು, ಇಲ್ಲಾಂದರೆ 25,000 ರೂಪಾಯಿ ಎಕರೆಗೆ ಕೊಡಬೇಕು.
ಸರ್ ನಮ್ಮ ಹತ್ರ ಏನಿದೆ
ಎಲ್ಲರೂ ಇದ್ರು, BJP JDS ಆಮೇಲೆ ರೈತ ಸಂಘದವ್ರು ಕೂಡ ಬಂದಿದ್ರು ಎಲ್ಲ.
ಸರ್ ಎಲ್ಲರಿಗೂ ಈಗ ತುಂಬ
ತುಂಗಭದ್ರಾ ಇಶ್ಯೂನಲ್ಲೇ ಮಾತಾಡಿದ್ರೆ ಅವಾಗೆಲ್ಲ, ಅದು ಮತ್ತೆ ಪುನಃ ಏನು ಕಂಟಿನ್ಯೂಯೇಷನ್ ಆಗ್ಲಿಲ್ಲ. ಅದು
ಅದು ಪ್ರಾಬ್ಲಮ್ ನಮ್ದು. ನೀವು ಹೇಳ್ದಂಗೆ ಏನಾಗಿದೆ ಅಂತ ಸರ್, ನಮ್ದು ಸ್ಟಾರ್ಟ್ ಮಾಡ್ತಿದ್ದೀವಿ, ಎಂಡ್ ಮಾಡ್ತಿಲ್ಲ.
ಆರಂಭ ಶೂರತ್ವ.
ಆರಂಭ ಶೂರ ಆಗಿವಿ. ಅದನ್ನ ನಾವೆಲ್ಲರೂ ಈಗ ಕಲ್ತು ನೀವ್ ಹೇಳ್ದಂಗೆ ಬರೀ ನಾವು ಗುಲ್ಬರ್ಗ ರಾಯಚೂರಿಗೆ ಯಾದಗಿರಿ ಸೀಮಿತ ಆಗ್ಲಾರ್ದೆ, Ballari ಕೊಪ್ಪಳರು ಈ Ballari ಕೊಪ್ಪಳಕ್ಕೆ ಸೀಮಿತ ಆಗ್ಲಾರ್ದೆ, ನಾವೆಲ್ಲರೂ ಕಲ್ತು ಕಲ್ಯಾಣ ಕರ್ನಾಟಕ ಒಂದ್ ಅಂತೇಳಿ ನಾವು ಹೋರಾಟ, ನಿಮ್ಮ ಏನ್ ಸಲಹೆ ಇದೆ ಆ ತರ ಮಾಡಿದ್ರೆ 100% ನಾವು ಸಕ್ಸಸ್ ಆಗ್ತೀವಿ.
ಈ ಭಾಗದಾಗೆ ಸೋತಾರ ಅಂತ ಹೇಳಿ ಕಡಿಮೆ ಸೀಟ್ ಬಂದ ಅಂತ ನೆಗ್ಲಿಜೆನ್ಸ್ ಸರ್ ಇದು.
ಗೆದ್ದಾಗೂ ನೆಗ್ಲಿಜೆನ್ಸ್ ಅದ, ಸೋತಾಗೂ ನೆಗ್ಲಿಜೆನ್ಸ್ ಅದ.
ಯಾಕಂದ್ರೆ ಆ ಭಾಗದಾಗೆಲ್ಲ ಪಾದಯಾತ್ರೆ ಮಾಡ್ತಾರೆ ನಿಮ್ಮ ಅಧ್ಯಕ್ಷರು. ಮೈಸೂರಿಗೆ, ಮಂಡ್ಯ ವಿಚಾರಕ್ಕೆಲ್ಲ ಹೋಗಿ ಸಣ್ಣ ಸಣ್ಣ ವಿಚಾರಕ್ಕೂ ಪಾದಯಾತ್ರೆ ಮಾಡ್ತಾರೆ.
ಅಲ್ಲಲ್ರಿ ನೀವು
ಇಲ್ಲಿ ದೊಡ್ಡ ದೊಡ್ಡ ಇಶ್ಯೂಗಳಾದ್ರೂ ಯಾರು ಕೇಳೋರಿಲ್ಲ.
ಈಗ ನಾವೇನ್ರ ಅಂದ್ರೆ ಮತ್ತೆ ಅಣ್ಣ ನಮಗ ಬಯಕ್ ಸ್ಟಾರ್ಟ್ ಮಾಡ್ತಾನೆ.
ಇಲ್ಲಿ ಫ್ರೀಡಮ್ ಕೊಡ್ತಾ ಇಲ್ಲ ಲೋಕಲ್ ಲೀಡರ್ಗಳಿಗೆ.
ಬೆಂಗಳೂರು ಮಂಡ್ಯದಾಗ ಗಂಡ ಹೆಂಡತಿ ಜಗಳ ಆಡಿದ್ರು ಡೆಬಿಟ್ ನಡೀತದ, ಲೈವ್ನಾಗ ನಿಮ್ ಚಾನಲ್ಸ್ ಒಳಗೆ ಎಲ್ಲ ಬರ್ತಾವ. ಕಲ್ಯಾಣ ಕರ್ನಾಟಕ ನಾವ್ ಏನ್ ಕುಣಿದ್ರು ಬರ್ಲಾರ್ದಂಗ ಆಗಿ, ಅಲ್ಲಲ್ಲ ನಮ್ಮ ಹಣೆ ಬರ ಹೆಂಗಾಗಿದೆ ಅಂತಂದ್ರೆ ನಿಮ್ಮ ಸರ್ ಈಗ ಕಾಂಗ್ರೆಸ್ ಆಗ ತಮ್ಗೆ ಹೇಳಿದೆ ಫಸ್ಟ್ ಬಂದಾಗ ನಾನು ಒಂಥರ ಎಂಟರ್ಟೈನ್ಮೆಂಟ್ ಶೋ ಇದ್ದಂಗ ಇದೆ.
ಇಲ್ಲ ಸರ್, ಈಗ ಅಂತ ಹೋರಾಟಗಳು ನಡೀತಾನೆ ಇಲ್ಲ ಇಲ್ಲಿ ಕಲ್ಯಾಣ ಕರ್ನಾಟಕ.
ಸಿದ್ದರಾಮಣ್ಣ ನಾನು ಕುರ್ಚಿ ಬಿಡಂಗಿಲ್ಲ ಅಂತ, DK ಅಣ್ಣ ನಾನು ಕಸಗತನ ಬಿಡಂಗಿಲ್ಲ ಅವ ಅಂತ, ಇವು ಕೊಡಂಗಿಲ್ಲ ಬಿಡಂಗಿಲ್ಲ ಅನ್ನೋ ಜಗಳದಾಗ ಎಲ್ಲಾ ರೈತರನ್ನ ಎಲ್ಲರನ್ನ ಹಾಳು ಮಾಡಂತ ಕೆಲಸ ಮಾಡ್ತಿದ್ದಾರೆ. ಅದು ಅವ್ರ ಪಕ್ಷದ ಆಂತರಿಕ ನಿರ್ಧಾರ ಅವ್ರ ಪಕ್ಷದವ್ರು ಏನೇ ಡಿಸೈಡ್ ಮಾಡಿ, ನಮ್ಮ ಪಕ್ಷ ನಾನು ಇಷ್ಟೇ ಹೇಳದ, ಅವ್ರು ಕಚ್ಚಾಡ್ತಾರ ಅವ್ರಂತ ಅವ್ರು ನೋಡ್ಕೊಂತ ನಮ್ಮ ಟೈಮ್ ವ್ಯರ್ಥ ಮಾಡೋ ಬದಲು ಈ ಸಮಸ್ಯೆಗಳ ಬಗ್ಗೆ ನಾವು ಸ್ಪಂದಿಸಿ ನಾವು ಮುಂದಿನ ನಮ್ಮ ಬುನಾದಿ ನಾವು ಹಾಕ್ಯಂದ್ರೆ ನಾವು ರೆಡಿ ಇರ್ತೀವಿ. ಅವ್ರು ಏನೇ ಮಾಡ್ಲಿ, ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಆಗ್ಲಿ, DK ಅವರ ಆಗ್ಲಿ, ಅದು ನಮ್ಮ ಸಮಸ್ಯೆ ಅಲ್ಲ. ನಮ್ಮ ಸಮಸ್ಯೆ ಏನದ, ನಮ್ಮ ಈ ವಿರೋಧ ಪಕ್ಷ ಆಗಿ ನಾವು ಏನ್ ಹೋರಾಟ ಮಾಡ್ಬೇಕು ಅದು ಇನ್ನೂ ತೀವ್ರ ರೂಪಗೊಳಿಸ್ಬೇಕು. ಸ್ಪೆಷಲಿ ಕಲ್ಯಾಣ ಕರ್ನಾಟಕ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ತಗೊಳಂಗ ಅದನ್ನ ಒತ್ತು ಮಾಡಬೇಕನ್ನೋದ್ ಬಗ್ಗೆ ನಾ ಹೆಚ್ಚು ಗಮನ.
ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರದಲ್ಲಿ ರೈತ ಮೋರ್ಚಾ ಹೆಸರಲ್ಲಿ ಈ ಪ್ರತಿಭಟನೆಗಳು ನಡೀತವೆ. ಅದಕ್ಕೆ ಒಂದು ಜಿಲ್ಲೆಯ ರೈತರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಎರಡನೇ ಬೆಳೆಗೆ ನೀರು ಕೊಡಬೇಕು, ಇಲ್ಲ 50,000 ರೂಪಾಯಿ ಹಣವನ್ನು ಪ್ರತಿ ಎಕರೆಗೆ ಏನು ನಮ್ಮ ನಾಯಕರು ಇವತ್ತು ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ಇವತ್ತೇನು ಪತ್ರಿಕಾಗೋಷ್ಠಿ ಮುಖಾಂತರ ಏನು ಘೋಷಣೆಯನ್ನು ಅನೌನ್ಸ್ ಮಾಡಿದ್ದಾರೆ. ಎಲ್ಲ ರೈತರು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಸಹಕಾರ ಕೊಟ್ಟು ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಭಾಗವಹಿಸಿ ಈ ರೈತರ ಹೋರಾಟವನ್ನು ಯಶಸ್ಸು ಮಾಡಬೇಕು. ಮತ್ತು ವೃತ್ತದಲ್ಲಿ ಪ್ರತಿಭಟನೆ, ಮಾನವ ಸರಪಳಿ ವೃತ್ತದ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ರೈತ ಮುಖಂಡರನ್ನ ತಗೊಂಡು ರೈತರು ಕರ್ಕೊಂಡು ಹೋಗಿ ನಾವು ಮುತ್ತಿಗೆಯನ್ನು ಹಾಕೋರಿದ್ದೀವಿ 28ಕ್ಕೆ.
28ಕ್ಕೆ. ಅಲ್ಲ, ಎಲ್ಲರ ಆಯಾ ಕ್ಷೇತ್ರ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.